ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋ ಮುಖಾಂತರ ತಿಳಿಸುತ್ತಿರುವಂತಹ ಮಾಹಿತಿ ಯಾವುದೆಂದರೆ, ಯಾರೆಲ್ಲ ಹಣವನ್ನು ಹೂಡಿಕೆ ಮಾಡಲು ಬಯಸುತ್ತೀರೋ ಅಂಥವರಿಗೆ ಸರ್ಕಾರದ ಯೋಜನೆಯ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಸಲಾಗಿದೆ. ವಿಡಿಯೋವನ್ನು ಕೊನೆವರೆಗೂ ನೋಡುವ ಮುಖಾಂತರ ನೀವು ಕೂಡ ಹಣವನ್ನು ಹೂಡಿಕೆ ಮಾಡಿ ನಿಮ್ಮ ಹಣವನ್ನು ನೀವೇ ಡಬಲ್ ಮಾಡಿಕೊಳ್ಳಿ. ಕನಿಷ್ಠ ಮೊತ್ತ 1000 ರು ಹಣವಾಗಿದೆ. ಗರಿಷ್ಠವಾಗಿ ಎಷ್ಟಾದರೂ ಹಣವನ್ನು ನೀವು ಈ ಯೋಜನೆಯಡಿಯಲ್ಲಿ ಹೂಡಿಕೆ ಮಾಡಬಹುದು. ಹಣ ಡಬಲ್ ಮಾಡುವ ಯೋಜನೆ ಇದಾಗಿದೆ. ಸ್ನೇಹಿತರೆ, ಯಾರೆಲ್ಲ ಹಣವನ್ನು ಡಬಲ್ ಮಾಡಲು ಮುಂದಾಗುತ್ತೀರೋ ಅಂಥವರು ಪೋಸ್ಟ್ ಆಫೀಸ್ನಲ್ಲಿ ಜಾರಿಯಾಗಿರುವಂತಹ ಯೋಜನೆ ಮೂಲಕ ಕನಿಷ್ಠವಾರು 1000 ಹಣವನ್ನು ಹೂಡಿಕೆ ಮಾಡಿ ಗರಿಷ್ಠ ಮೊತ್ತವನ್ನು ಕೂಡ ನೀವು ಪಡೆಯಬಹುದು. ಹೆಚ್ಚಿನ ಕಾಲಾವಧಿಯಲ್ಲಿ ಡಬಲ್ ಮೊತ್ತವನ್ನು ನೀವೇ ಪಡೆದುಕೊಳ್ಳಬಹುದು. ಬೇರೆ ಖಾಸಗಿ ವಲಯಗಳಲ್ಲಿ ಹಣವನ್ನು ಹೂಡಿಕೆ ಮಾಡಲು ಬದಲು ಈ ರೀತಿಯ ಸರ್ಕಾರಿ ಯೋಜನೆ ಮುಖಾಂತರ ಹಣವನ್ನು ಹೂಡಿಕೆ ಮಾಡುವ ಮೂಲಕ ಹೆಚ್ಚಿನ ಲಾಭದಾಯಕವಾದ ಹಣವನ್ನು ಕೂಡ ಗಳಿಸಬಹುದಾಗಿದೆ. ಪೋಸ್ಟ್ ಆಫೀಸ್ನಲ್ಲೊಂದು ಉತ್ತಮವಾದ ಡಬಲ್ ಮಾಡುವಂತಹ ಯೋಜನೆ ಇದೆ. ಆ ಯೋಜನೆಯ ಹೆಸರು ಕಿಸಾನ್ ವಿಕಾಸ್ ಪತ್ರ. ಈ ಯೋಜನೆ ಮುಖಾಂತರ ಸಾಕಷ್ಟು ಲಕ್ಷಾಂತರ ಜನರು ಈಗಾಗಲೇ ಹಣವನ್ನು ಕೂಡ ಪಡೆದುಕೊಂಡಿದ್ದಾರೆ. ಈ ಯೋಜನೆ 10 ವರ್ಷ ಮೇಲ್ಪಟ್ಟ ವಯೋಮಿತಿಯನ್ನು ಹೊಂದಿದಂತಹ ಮಕ್ಕಳ ಹೆಸರಿನಲ್ಲೂ ಕೂಡ ಪೋಷಕರು ಹಣವನ್ನು ಹೂಡಿಕೆ ಮಾಡಬಹುದು. ವೃದ್ಧಾಪ್ತ ವಯಸ್ಕರ ಹೆಸರಿನಲ್ಲೂ ಕೂಡ ಯೋಜನೆಯನ್ನು ಪ್ರಾರಂಭಿಸಬಹುದು. ಜಂಟಿ ಖಾತೆಯೊಂದಿಗೂ ಕೂಡ ಯೋಜನೆ ಕಾರ್ಯನಿರ್ವಹಿಸುತ್ತದೆ. ಜಂಟಿ ಖಾತೆಯನ್ನು ಏಕೆ ತೆರೆಯಬೇಕು ಎಂದರೆ, ಈ ಜಂಟಿ ಖಾತೆಯಲ್ಲಿ ಇಬ್ಬರು ವ್ಯಕ್ತಿಗಳು ಪಾಲ್ಗೊಳ್ಳುತ್ತಾರೆ. ಒಬ್ಬ ವ್ಯಕ್ತಿ ಮರಣ ಹೊಂದರೆ ಆ ಇನ್ನೊಬ್ಬ ವ್ಯಕ್ತಿಯು ಆ ಒಂದು ಹಣವನ್ನು ಪಡೆದುಕೊಳ್ಳಲು ಅರ್ಹರಾಗಿರುತ್ತಾರೆ. ಯಾವುದೇ ರೀತಿಯ ಬೇರೆ ವ್ಯಕ್ತಿಯನ್ನು ಕೂಡ ನೀವು ತರುವಂತಹ ಅವಶ್ಯಕತೆಯೇ ಇಲ್ಲ. ಏಕೆಂದರೆ ಇಬ್ಬರಿಗೆ ಈ ಜಂಟಿ ಖಾತೆಯಲ್ಲಿ ಈ ಯೋಜನೆ ಪ್ರಾರಂಭವಾಗಿರುತ್ತದೆ. ಈ ಒಂದು ಯೋಜನೆಯ ಅಡಿಯಲ್ಲಿ 124 ತಿಂಗಳವರೆಗೂ ಕೂಡ ಹಣವನ್ನು ಹೂಡಿಕೆ ಮಾಡಬಹುದು. ಒಂದೇ ಬಾರಿಯಲ್ಲೂ ಕೂಡ ನೀವು ಹಣವನ್ನು ಹೂಡಿಕೆ ಮಾಡಿದರೆ ಸಾಕು, ನಿಮಗೆ 124 ತಿಂಗಳು ಆದ ಬಳಿಕ 1000 ರು ಹಣವನ್ನು ಹಾಕಿದರೆ ನಿಮಗೆ 2000 ಹಣ ಕೂಡ ದೊರೆಯುತ್ತದೆ. ನೀವೇನಾದರೂ 50 ಲಕ್ಷ ಹಣವನ್ನು ಹೂಡಿಕೆ ಮಾಡಿದ್ರಿ ಎಂದರೆ ನಿಮಗೆ 1 ಕೋಟಿ ಮೊತ್ತ ಹಣ ಕೂಡ ನಿಮ್ಮದಾಗುತ್ತದೆ. ಯಾರಾದರೂ ಲಕ್ಷಾಧಿಪತಿಗಳಾಗಬೇಕು 12 ವರ್ಷದಲ್ಲಿ ಎಂಬ ಕನಸು ಇಟ್ಟುಕೊಂಡಿದ್ದರೆ ಕೂಡಲೇ ಈ ರೀತಿಯ ಒಂದು ಯೋಜನೆಗೆ ಹಣವನ್ನು ಕೂಡ ಹೂಡಿಕೆ ಮಾಡಿರಿ. ಸರ್ಕಾರದ ಯೋಜನೆಯಾಗಿದೆ. ಪೋಸ್ಟ್ ಆಫೀಸ್ನಲ್ಲಿ ಸಾಕಷ್ಟು ಯೋಜನೆಗಳು ಕೂಡ ಜಾರಿಯಲ್ಲಿದೆ. ಅದು ಅತ್ಯುತ್ತಮವಾದ ಯೋಜನೆಯೆಂದೇ ಹೆಸರನ್ನು ಗಳಿಸಿದೆ. ಹೆಸರುವಾಸಿಯಾದಂತಹ ಯೋಜನೆ ಮುಖಾಂತರ ಹಣವನ್ನು ಕೂಡ ಹೂಡಿಕೆ ಮಾಡುವುದು ಉತ್ತಮ. ಸಾಕಷ್ಟು ನಾನಾ ರೀತಿಯ ವಿವಿಧ ಯೋಜನೆಗಳು ಕೂಡ ಇವೆ. ಅವು ಕಡಿಮೆ ಸಮಯದಲ್ಲಿ ಕಡಿಮೆ ಮೊತ್ತದ ಬಡ್ಡಿ ಹಣವನ್ನು ಕೂಡ ನೀಡುತ್ತವೆ. ಆದರೆ ಇದು 12 ವರ್ಷಗಳ ಒಳಗೆ ನಿಮಗೆ ಹಣವನ್ನು ನೀಡುತ್ತದೆ, ಡಬಲ್ ಕೂಡ ಮಾಡುತ್ತದೆ. ಆದ ಬಳಿಕ ನಿಮಗೆ ಬಡ್ಡಿ ಹಣದ ಜೊತೆ ನಿಮ್ಮ ಹಣವೂ ಕೂಡ ನಿಮ್ಮ ಕೈ ಸೇರುತ್ತದೆ. ಕಿಸಾನ್ ವಿಕಾಸ್ ಪತ್ರ ಯೋಜನೆಗೆ ನೀವು ಅಂಚೆ ಕಚೇರಿಗಳ ಮೂಲಕವೇ ಅರ್ಜಿಯನ್ನು ಸಲ್ಲಿಸಬಹುದು. ನೀವು ಕೂಡ ಈ ಒಂದು ಯೋಜನೆಯ ಅಡಿಯಲ್ಲಿ ಹಣವನ್ನು ಕೂಡ ಹೂಡಿಕೆ ಮಾಡಬಹುದಾಗಿದೆ. ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕು ಎಂದರೆ, ಅಭ್ಯರ್ಥಿಗಳ ಆಧಾರ್ ಕಾರ್ಡ್ ಬೇಕಾಗುತ್ತದೆ. ಗುರುತಿನ ಚೀಟಿಗಳು ಕೂಡ ಈ ಒಂದು ಅಂಚೆ ಕಚೇರಿ ಖಾತೆಯನ್ನು ತೆರೆಯಲು ಬೇಕಾಗುತ್ತವೆ. ಒಂದೇ ಬಾರಿಯಲ್ಲಿ 10 ಲಕ್ಷ ಅಥವಾ 3 ಲಕ್ಷ ಹಣವನ್ನು ಹೂಡಿಕೆ ಮಾಡುತ್ತೀರಿ ಎಂದರೆ ನಿಮಗೆ ಬರೋಬ್ಬರಿ 6 ಲಕ್ಷ ಹಣ ಅಥವಾ 10 ಲಕ್ಷ ಹಣವನ್ನು ಹೂಡಿಕೆ ಮಾಡಿದರೆ ನಿಮಗೆ 20 ಲಕ್ಷ ಹಣ, ಈ ರೀತಿಯ ಹಣವೂ ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ಸಿಗುತ್ತವೆ. ಈ ಒಂದು ಯೋಜನೆಯ ಅಡಿಯಲ್ಲಿ ಇಷ್ಟೇ ಹಣವನ್ನು ಹೂಡಿಕೆ ಮಾಡಬೇಕು ಎಂಬ ನಿಯಮವೂ ಕೂಡ ಇಲ್ಲ. ಆದರೆ ಕನಿಷ್ಠ ಮೊತ್ತ 1000 ರು ಹಣವಾಗಿ ಕಟ್ಟಬೇಕಾಗುತ್ತದೆ. ಗರಿಷ್ಠವಾಗಿ ಎಷ್ಟಾದರೂ ಹಣವನ್ನು ನೀವು ಹೂಡಿಕೆ ಮಾಡಬಹುದು. ಈ ಒಂದು ಯೋಜನೆ ಅಡಿಯಲ್ಲಿ ಪ್ರಮಾಣ ಪತ್ರವನ್ನು ನೀಡುವ ಮುಖಾಂತರ ಹಣವನ್ನು ಕೂಡ ಕಟ್ಟಿಸಿಕೊಳ್ಳಲಾಗುತ್ತದೆ. ಅಂದರೆ ನೀವು 1000 ರು ಹಣವನ್ನು ಹೂಡಿಕೆ ಮಾಡಲು ಬಯಸುತ್ತೀರಿ ಎಂದರೆ ನಿಮಗೆ 1000 ರು ಹಣದ ಪ್ರಮಾಣ ಪತ್ರ ದೊರೆಯುತ್ತದೆ ಹಾಗೂ 3000 ಪ್ರಮಾಣ ಪತ್ರ ದೊರೆಯುತ್ತದೆ ಮತ್ತು 10,000ದ ಪ್ರಮಾಣ ಪತ್ರ ಕೂಡ ದೊರೆಯುತ್ತದೆ. ಈ ರೀತಿಯ ಒಂದು ವಿವಿಧ ರೀತಿಯ ಪ್ರಮಾಣ ಪತ್ರಗಳನ್ನು ನಿಮಗೆ ನೀಡಲಾಗುತ್ತದೆ. ಇನ್ನೇಕೆ ತಡ ಮಾಡುತ್ತೀರಿ? ನೀವು ಕೂಡ ಈ ಒಂದು ಯೋಜನೆ ಮುಖಾಂತರ ಹಣವನ್ನು ಪಡೆಯಬೇಕು ಎಂದರೆ ಕೂಡಲೇ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡುವ ಮುಖಾಂತರ ಈ ಯೋಜನೆಗೆ ನೋಂದಾವಣಿ ಆಗಿ ಹಣವನ್ನು ಕೂಡ ಪ್ರತಿ ತಿಂಗಳು ಹೂಡಿಕೆ ಮಾಡಿರಿ ಅಥವಾ ಒಂದೇ ಬಾರಿಯಲ್ಲಿ ಹಣವನ್ನು ಹೂಡಿಕೆ ಮಾಡಿರಿ. ಇನ್ನೇಕೆ ತಡ ಮಾಡುತ್ತೀರಿ ಸ್ನೇಹಿತರೆ? ಈ ಒಂದು ಯೋಜನೆಯ ಹೆಚ್ಚಿನ ಮಾಹಿತಿಯನ್ನು ತಿಳಿದು ನೀವು ಕೂಡ ಅಂಚೆ ಕಚೇರಿಗಳಿಗೆ ಭೇಟಿ ನೀಡಿರಿ. ಅಂಚೆ ಕಚೇರಿಯ ಸದಸ್ಯರಿಗೆ ಈ ಒಂದು ಯೋಜನೆಯ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡು ಜಂಟಿ ಖಾತೆಯೊಂದಿಗೆ ಹಣವನ್ನು ಕೂಡ ಹೂಡಿಕೆ ಮಾಡಲು ಮುಂದಾಗಿರಿ. ಯಾವುದೇ ರೀತಿಯ ತೊಂದರೆಗಳು ಕೂಡ ಈ ಯೋಜನೆ ಅಡಿಯಲ್ಲಿ ಆಗುವುದಿಲ್ಲ, ಏಕೆಂದರೆ ಇದು ಸರ್ಕಾರವೇ ಜಾರಿ ತಂದ ಯೋಜನೆ ಇದಾಗಿದೆ. ಸಾಕಷ್ಟು ಲಕ್ಷಾಂತರ ಕುಟುಂಬದ ಅಭ್ಯರ್ಥಿಗಳು ಕೂಡ ಈ ಯೋಜನೆ ಮುಖಾಂತರ ಹಣವನ್ನು ಹೂಡಿಕೆ ಮಾಡಿ ಲಕ್ಷದವರೆಗೂ ಕೂಡ ಹಣವನ್ನು ಪಡೆದುಕೊಂಡಿದ್ದಾರೆ. ಅವರಂತೆ ನೀವು ಕೂಡ ಹೂಡಿಕೆ ಮಾಡಬೇಕು ಎಂದು ಬಯಸುತ್ತೀರಿ ಎಂದರೆ ನೀವು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ನಿಮ್ಮ ದಾಖಲಾತಿಗಳನ್ನೆಲ್ಲ ನೀಡುವ ಮುಖಾಂತರ ಹಣವನ್ನು ಕೂಡ ಹೂಡಿಕೆ ಮಾಡಬಹುದು. ಯಾರೆಲ್ಲ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದೀರಾ ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿಯ ಮಾಹಿತಿಗಳಿಗಾಗಿ ನಮ್ಮ Top Talker YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ವಿಡಿಯೋಗೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ.